ಭಕ್ತಕೋಟಿಗೆ ಶರಣಾರ್ಥಿ.
ಶರಣು.
ಹದಿನಾಲ್ಕು ಹಾಗೂ ಹದಿನೈದನೇ ಶತಮಾನದ ಸಮಾಜ ಸುಧಾರಕರಾದಂತಹ ಮಂಟೇಸ್ವಾಮಿಯವರು ಸ್ಥಾಪಿಸಿದ ಧಾರ್ಮಿಕ ಹಾಗೂ ಜಾತ್ಯತೀತ ಮಠಗಳಾದಂತಹ ಮಳವಳ್ಳಿ, ಆದಿವನಾಯಕನಹಳ್ಳಿ, ಬೊಪ್ಪೇಗೌಡನಪುರ, ಚಿಕ್ಕಲ್ಲೂರು, ಕುರುಬನಕಟ್ಟೆ, ಶ್ರೀ ಕ್ಷೇತ್ರ ಕಪ್ಪಡಿ ಮಠಗಳನ್ನು ಸರ್ಕಾರವು ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸಲು ಮುಂದಾಗಿರುವುದು ಬೇಸರವಾದ ಸಂಗತಿ.
ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲ್ಲೂರಿನಲ್ಲಿ ಚಿಕ್ಕಲ್ಲೂರಿನಲ್ಲಿ ಮಂಟೇಸ್ವಾಮಿ, ರಾಚಪ್ಪಾಜಿ ಮತ್ತು ಸಿದ್ದಪ್ಪಾಜಿ ಕ್ಷೇತ್ರಗಳ ಅಭಿವೃದ್ಧಿ ಪ್ರಾಧಿಕಾರ ನಡೆಸಲು ಸಚಿವ ಸಂಪುಟ ತೀರ್ಮಾನ ಮಾಡಿದೆ.
ಸಚಿವ ಸಂಪುಟ ತೀರ್ಮಾನ ಏನೇ ಆಗಲಿ, ಮಂಟೇಸ್ವಾಮಿಯ ತೀರ್ಮಾನ ಅಂದೇ ಆಗಿದೆ. ರಾಜರ ಮಕ್ಕಳನ್ನು ದತ್ತು ಪಡೆದು ಒಬ್ಬರಿಗೆ ಮಳವಳ್ಳಿ, ಆದಿವನಾಯಕನಹಳ್ಳಿ, ಕಪ್ಪಡಿ, ಮತ್ತೊಬ್ಬರಿಗೆ ಚಿಕ್ಕಲ್ಲೂರು, ಬೊಪ್ಪೇಗೌಡನಪುರ, ಕುರುಬನಕಟ್ಟೆ ಕ್ಷೇತ್ರವನ್ನು ಮುನ್ನಡೆಸಲು ಹಾಗೂ ಅಭಿವೃದ್ಧಿಪಡಿಸಲು ಈ ಇಬ್ಬರು ಪೀಠಾಧಿಪತಿಗಳನ್ನು ನೇಮಿಸಿದ್ದಾರೆ.
ಮಠಗಳಿಗೆ ಪೀಠಾಧಿಪತಿಗಳನ್ನಾಗಿ ಮಾಡಿ.
ಮಂಟೇಸ್ವಾಮಿಯವರು ತಿಳಿಸಿದಂತೆಯೇ ಮಠಗಳ ಅಭಿವೃದ್ಧಿಯನ್ನು ಈ ಎರಡು ಕುಟುಂಬದವರು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾ ಬರುತ್ತಿದ್ದು, ಮಠಗಳ ಅಭಿವೃದ್ಧಿ ಹಾಗೂ ಮಠದಲ್ಲಿ ನಿತ್ಯವೂ ಅನ್ನದಾಸೋಹ ಹಾಗೂ ಪೂಜಾ ಸೌಕರ್ಯಗಳನ್ನು ವೈಭವೋಪೇತವಾಗಿ ನಡೆಸಿಕೊಂಡು ಬರುತ್ತಿರುವಂತಹ ಇಬ್ಬರು ಪೀಠಾಧಿಪತಿಗಳಿಗಿಂತ ಪ್ರಾಧಿಕಾರ ಬೇಕೇ ಎಂಬುದು ನೀಲಗಾರರ ಯಕ್ಷ ಪ್ರಶ್ನೆ. ಹಾಗೂ ಮಠದಿಂದ ಸರ್ಕಾರಿ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು, ಬಡ ಮಕ್ಕಳಿಗೆ ಶಿಕ್ಷಣವನ್ನು ದೊರಕಲು ಶ್ರೀಮಠವು ಶ್ರಮಿಸುತ್ತಿದೆ. ಹಾಗೂ ಮಂಟೇಸ್ವಾಮಿ ಅಧ್ಯಯನ ಪೀಠಕ್ಕೆ ಮಂಟೇಸ್ವಾಮಿ ಮಠವು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಮೈಸೂರಿನ ವಿ ವಿ ಪ್ರೊಫೆಸರ್ ಹೇಮಂತ್ ಕುಮಾರ್ ಅವರು ಮೆಚ್ಚುಗೆ ತಿಳಿಸಿರುವುದನ್ನು ನೀವು ಕಾಣಬಹುದು. ಸರ್ಕಾರವು ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸುವ ಬದಲು ನೀಲಗಾರ ಪರಂಪರೆಯ ಧಾರ್ಮಿಕ ಆಚರಣೆಗೆ ಅಡ್ಡಿ ಬರದಂತೆ ನೋಡಿಕೊಳ್ಳಬೇಕು ಹಾಗೂ ಭಕ್ತರ ಮೇಲೆ ಆಗುವಂಥ ದೌರ್ಜನ್ಯವನ್ನು ತಡೆಗಟ್ಟಬೇಕು. ಜಾತ್ರೆಗೆ ಬರುವಂಥ ಜನರುಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಿ ಹಾಗೂ ಎಲ್ಲ ಮಠಗಳಿಗೆ ಬರುವಂತಹ ದಾರಿಗಳನ್ನು, ರಸ್ತೆಗಳನ್ನು ಅಭಿವೃದ್ಧಿಪಡಿಸಿಕೊಡಿ. ಕ್ಷೇತ್ರದ ಅಭಿವೃದ್ಧಿ ಈಗಾಗಲೇ ಆಗಿದೆ. ಶ್ರೀ ಮಳವಳ್ಳಿ ಮಂಟೇಸ್ವಾಮಿ ಮಠವು ಸಚಿವ ಸಂಪುಟದ ಈ ನಿರ್ಧಾರವನ್ನು ತೀವ್ರವಾಗಿ ವಿರೋಧಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಈ ಬೇಡಿಕೆಯನ್ನು ಸಲ್ಲಿಸುತ್ತೇವೆ. ಅಭಿವೃದ್ಧಿ ಪ್ರಾಧಿಕಾರ ರಚನೆಯ ಪ್ರಸ್ತಾವನೆಯನ್ನು ಈ ಕೂಡಲೇ ಹಿಂದಕ್ಕೆ ಪಡೆದುಕೊಳ್ಳಬೇಕು. ನಮ್ಮಂತಹ ಪ್ರಾಚೀನ ಧಾರ್ಮಿಕ ಮಠಗಳು, ಸಂಸ್ಥೆಗಳ ಸಂಯುಕ್ತತೆ ಗೌರವಿಸಬೇಕು. ಪುಣ್ಯಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುವಂತಹ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವ ಮುಂಚೆ ಸಂಬಂಧಪಟ್ಟವರನ್ನು ಸಂಪರ್ಕ ಮಾಡಿ ಚರ್ಚಿಸುವುದು ಒಳಿತು. ಶ್ರೀ ಮಳವಳ್ಳಿ ಮಂಟೇಸ್ವಾಮಿ ಮಠವು ಈ ನಿರ್ಧಾರವನ್ನು ಪ್ರಶ್ನಿಸುವ ಹಾಗೂ ಶ್ರೀ ಮಠದ ಪರಂಪರೆಯನ್ನು ರಕ್ಷಿಸಲು ಅಗತ್ಯ ಇರುವ ಎಲ್ಲ ಕಾನೂನಾತ್ಮಕ ಹಾಗೂ ಸಂವಿಧಾನಾತ್ಮಕ ಕ್ರಮಗಳನ್ನು ಕೈಗೊಳ್ಳುತ್ತದೆ ಎಂದು ಶ್ರೀಮಠದ ಪೂಜ್ಯರು ಶ್ರೀ ಎಂ ಎಲ್ ವಚ್ಚರ್ಸ್ವಿ ಶ್ರೀಕಂಠ ಸಿದ್ಧಲಿಂಗರಾಜ ಅರಸ್ ಬುದ್ಧಿಯವರು ತಿಳಿಸಿರುತ್ತಾರೆ. ಸರ್ಕಾರವು ಈ ತೀರ್ಮಾನವನ್ನು ತೆಗೆದುಕೊಳ್ಳುವ ಮುನ್ನ ಇದಕ್ಕೆ ಸಂಬಂಧಪಟ್ಟಂತಹ ಪೀಠಾಧಿಪತಿಗಳನ್ನು ಹಾಗೂ ನೀಲಗಾರರ ಅಭಿಪ್ರಾಯವನ್ನು ಪಡೆಯಬೇಕು. ಏನೇ ಆಗಲಿ, ಸರ್ಕಾರವು ಈ ನಡೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ನಮ್ಮ ಪರಂಪರೆ, ನಮ್ಮ ರಕ್ಷಣೆಗೆ ಸದಾ ನಾವು ಸನ್ನದ್ಧನಾಗಿ ನಿಂತಿರುತ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.